ದಾಸಶ್ರೇಷ್ಠರಲ್ಲಿ ಒಬ್ಬರಾದ ಭಕ್ತ ಕನಕದಾಸರ ತತ್ವಾದರ್ಶಗಳನ್ನು ಎಲ್ಲರೂ ಪಾಲಿಸೋಣ ಎಂದು ಶಾಸಕ ಡಾಕ್ಟರ್ ಚಂದರಾಮಣಿ ಕರೆ ನೀಡಿದರು ಪ್ರತಿಧ್ವನಿ ಕನ್ನಡ ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತನಕಾರರಲ್ಲಿ ಒಬ್ಬರಾದ ಭಕ್ತ ಕನಕದಾಸರು ಹದಿನೈದು ಹಾಗೂ ಹದಿನಾರನೇ ಶತಮಾನದಲ್ಲಿ ಜನಪ್ರಿಯವಾದ ಭಕ್ತಿ ಪಂಥದ ಮುಖ್ಯ ಹರಿದಾಸರಾಗಿದ್ದರು ಅವರು ಆಧುನಿಕ ಕರ್ನಾಟಕದ ಕವಿ ತತ್ವಜ್ಞಾನಿ ಸಂಗೀತಕಾರ ಮತ್ತು ಸಂಯೋಜಕರಾಗಿದ್ದು ಕೀರ್ತನೆಗೆ ಹೆಸರುವಾಸಿಯಾಗಿದ್ದರು ಕೀರ್ತನೆಗಳನ್ನು ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ಸರಳವಾಗಿ ಕನ್ನಡ ಭಾಷೆಯಲ್ಲಿ ರಚಿಸಿ ಎಲ್ಲ ಕಾಲಘಟ್ಟಕ್ಕೂ ಸಲ್ಲುವಂತೆ ಮಾಡಿದ್ದು ಅವರ ತತ್ವಾದರ್ಶಗಳನ್ನು ನಾವೆಲ್ಲರೂ ಪಾಲಿಸೋಣ ಎಂದು ಶಾಸಕ ಡಾಕ್ಟರ್ ಚಂದ್ರಲಮಣಿ ಹೇಳಿದರು ಅವರು ಗದಗ ಜಿಲ್ಲೆ ಸಿರಹಟ್ಟಿ ಪಟ್ಟಣದ ಮೇಗೇರಿ ಓಣಿಯಲ್ಲಿ ಪ್ರತಿಷ್ಠಾಪಿಸಲಾದ ಭಕ್ತ ಶ್ರೇಷ್ಠ ಕನಕದಾಸರ ನೂತನ ವೃತ್ತದಲ್ಲಿ ತಾಲೂಕಾಡಳಿತ ಸಿರಹಟ್ಟಿ ಹಾಗೂ ತಾಲೂಕು ಕುರುಬರ ಸಂಘದ ವತಿಯಿಂದ ಏರ್ಪಡಿಸಿದ ದಾಸಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಡೊಳ್ಳು ಬಾರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು ಭಕ್ತ ಶ್ರೇಷ್ಠ ಕನಕದಾಸರು ಜಾತಿ ಮತ ಪಂಥ ಮತ್ತು ಮೇಲು ಕೇಳು ಎನ್ನುವ ಪರದಿಯನ್ನು ತಮ್ಮ ಭಕ್ತಿ ಮತ್ತು ಪದ್ಯಗಳ ಮೂಲಕ ತೆಗೆದುಹಾಕಿ ಶ್ರೇಷ್ಠ ಸಂತ ಎಂದು ವಿಶ್ವ ಮಾನ್ಯರಾಗಿ ಜಗತ್ತನ್ನು ಬೆಳಗಿದ್ದಾರೆ ಅವರ ಎಲ್ಲ ಆದರ್ಶಗಳನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಉತ್ತಮ ಜೀವನ ಮಾಡೋಣ ಎಂದರು ಅತ್ಯಂತ ವಿಶೇಷವಾಗಿ ಪ್ರತಿ ವರ್ಷದಂತೆ ಇಲ್ಲೇ ಮಾಡಿದ್ವಿ ಈ ಬಾರಿ ವಿಶೇಷತೆ ಏನಂದ್ರೆ ಒಂದು ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು ಮತ್ತು ತಾಲೂಕಿನ ಒಂದು ಕಾರ್ಯಕ್ರಮ ಮಾಡುವಂಥದ್ರಲ್ಲಿ ನಾವೆಲ್ಲರೂ ಸಹಿತ ಕೂಡಿದ್ವಿ ನಮಗೆಲ್ಲರೂ ಗೊತ್ತಿರೋ ಹಾಗೆ ಬಹಳಷ್ಟು ವಿಚಾರಗಳನ್ನ ಕನಕದಾಸರು ಈ ಸಮಾಜಕ್ಕೆ ಹದಿನೈದನೇ ಹದಿನೈದು ಮತ್ತು ಹದಿನಾರನೆಯ ಶತಮಾನದಲ್ಲಿ ಬಹಳಷ್ಟು ವಿಚಾರಧಾರೆಗಳನ್ನು ಕನಕದಾಸರು ನಮಗಾಗಿ ಬಿಟ್ಟುಕೊಟ್ಟಿದ್ದಾರೆ ಅಲ್ಲಿ ವಿಶೇಷವಾಗಿ ನಾವೆಲ್ಲರೂ ಜಾತಿ ಜಾತಿ ಅಂತ ಹೇಳಿ ನಾವೆಲ್ಲರೂ ಬರ್ದಾ ಇರ್ತೀವಿ ಕುಲಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆ ಏನಾದರೂ ಬರ್ಲಿಲ್ಲ ಅಂತೇಳಿ ಯಾಕಂದ್ರೆ ನಾವೆಲ್ಲರೂ ಇವತ್ತು ತಾವೆಲ್ಲ ನೋಡ್ತಿರ್ತೀವಿ ನಾನೆವಲಿಗೆ ಇವತ್ತು ಜಾತಿಯ ಬೀಜಗಳು ಬಿತ್ತುತ್ತಾ ಇದೆ ಹಿಂದೆ ಇವತ್ತು ಕನಕದಾಸರು ಅಂದ್ರೆ ಬಹುಶಃ ಎಲ್ಲರೂ ಸೇರ್ಕೊಂಡು ನಾವು ಮಾಡುವಂತ ಒಂದು ಕಾರ್ಯಕ್ರಮ ಇದೆಲ್ಲ ಸಮಾಜದವರು ಯಾಕೆ ಕನಕದಾಸರು ಒಂದೇ ಜಾತಿಯವರಿಗೆ ಅಥವಾ ಹಾಲು ಮತ್ತು ಸಮಾಜದಲ್ಲಿ ಮಾತ್ರ ಸಂದೇಶಗಳನ್ನು ಕೊಟ್ಟೋಗಿಲ್ಲ ಇಡೀ ಮನಕುಲಕ್ಕೆ ಸಂದೇಶಗಳನ್ನ ಕೊಟ್ಟು ಹೋಗಿದ್ದಾರೆ ಅವರ ಜೀವನ ಚರಿತ್ರೆ ಅವ್ರು ಮಾಡಿದಂತ ಸಾಧನೆಗಳು ಬಹಳಷ್ಟು ಸಾಧನೆಗಳನ್ನ ಹೋಗಿದ್ದಾರೆ ನಮಗೆಲ್ಲ ಗೊತ್ತಿದೆ ಕನಕದಾಸರು ಸುಮಾರು ಹದಿನೈದು ಹದಿನೈದು ನೂರ ಎಂಟರಿಂದ ಹದಿನಾರು ಅಂದ್ರೆ ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ ಇರುವಂತವರು ಅವರ ಮೊದಲ ಹೆಸರು ಏನು ಈಗ ನಾವೆಲ್ಲ ನೋಡ್ತೀರಿ ಬಾಡ ಸಿಗ್ಗಾಂ ತಾಲೂಕಿನ ಬಾಡ ಗ್ರಾಮದಲ್ಲಿ ಅಂದ್ರೆ ಹಿಂದೆ ವಿಜಯನಗರ ಸಾಮ್ರಾಜ್ಯಕ್ಕೆ ಬರ್ತಾ ಇತ್ತು ಅವಾಗ ಬಂಕಾಪುರ ಒಂದು ಸಂಸ್ಥಾನ ಮಠವಾಗಿತ್ತು ಸಂಸ್ಥಾನ ಆಗಿತ್ತು ಆ ಸಂಸ್ಥಾನದಲ್ಲಿ ಏನು ಕನಕದಾಸರ ತಂದೆಯಾದಂಥ ಬೀರಪ್ಪ ನಾಯಕ್ ಮತ್ತು ಬಚ್ಚಮ್ಮನವರಿಗೆ ಸುಮಾರು ವರ್ಷದಿಂದ ಮಕ್ಕಳಾಗಿಲ್ಲ ಆಲ್ರೆಡಿ ವಿಷಯಗಳನ್ನು ಬಹುಶಃ ಎಲ್ಲ ಎಂ ಕೆ ನಾಯಕ್ ಸರ್ ನಿಮಗೆಲ್ಲ ತಿಳಿಸಿದ್ರು ಎಂ ಕೆ ಎ ಮನೆ ಆ ಮಕ್ಕಳಾಗಿರುವಾಗ ಆ ತಂದೆಗೆ ಈಗೇನು ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ರಾಮಣ್ಣ ಲಮಾಣಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ದೇವಾಕ ಗುಡಿಮಣಿ ಉಪಾಧ್ಯಕ್ಷೆ ನಿಲ್ಲವ ಹುಬ್ಬಳ್ಳಿ ಕಾಂಗ್ರೆಸ್ ಬ್ಲಾಕ್ ಕಮಿಟಿ ಅಧ್ಯಕ್ಷರಾದ ಹುಮ್ಮ ಮಾಗಡಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಹೊನ್ನಪ್ಪ ಸಿರಹಟ್ಟಿ ಸಿರಹಟ್ಟಿ ತಾಲೂಕಾ ಕರ್ನಾಟಕ ಪ್ರದೇಶ ಕುರುಬ ಸಮಾಜದ ಅಧ್ಯಕ್ಷ ಹೊನ್ನೇಶ್ ಕೋಟಿ ನಾಗರಾಜ್ ಲಕ್ಕುಂಡಿ ಪಕ್ಕಿರೇಶ್ ರಟ್ಟಿಹಳ್ಳಿ ಬಸವರಾಜ ತುಳಿ ಸಂದೀಪ ಕಪ್ಪತನವರ್ ಸಂತೋಷ್ ಕುರಿ ಎನ್ ಕೆ ಲಮಾಣಿ ಆನಂದ ಮಳೆಕೋಪ್ ಯಲ್ಲಪ್ಪ ಹೆಂಗಳಗಿ ದೇವಪ್ಪ ಭಟ್ಟೂರ್ ಮಂಜುನಾಥ ಗಂಟಿ ಸೋಮನಗೌಡ ಮರಿಗೌಡ್ ರಾಮಣ್ಣ ಕಂಬಳಿ ನಂದಾ ಪಲ್ಲೇತ್ ಗೂಳಪ್ಪ ಕರಿಗಾರ್ ಪರಶುರಾಮ್ ಡೊಂಕಬಳ್ಳಿ ಕೆಎ ಬಳಿಗರ್ ನಾಗಪ್ಪ ಘೋರ್ಪಡೆ ಹನುಮಂತ ಗೋಜನೂರ್ ಭಕ್ತ ಶ್ರೇಷ್ಠ ಕನಕದಾಸರ ಮೂರ್ತಿ ದಾನಿಯಾದ ಪಕ್ಕಿರೇಶ್ ಮುಷಪ್ಪನವರ್ ತಹಸೀಲ್ದಾರ್ ಅನಿಲ್ ಬಡಿಗರ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಎನ್ ನಾಯಕ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ ಎಸ್ ಕಲ್ಮನಿ ಕೃಷಿ ಅಧಿಕಾರಿ ರೇವಣಪ್ಪ ಮನಗೂಳಿ ಇನ್ನೂ ಅನೇಕರು ಸಮಾಜ ಬಾಂಧವರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು ಈ ಕಾರ್ಯಕ್ರಮಕ್ಕೂ ಮುನ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಸುಜಾತ್ ದೊಡ್ಡಮನಿ ಹಾಗೂ ಎಲ್ಲ ಕುರುಬ ಸಮಾಜದ ಮುಖಂಡರು ಭಕ್ತ ಶ್ರೇಷ್ಠ ಕನಕದಾಸರ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು ಭಕ್ತ ಶ್ರೇಷ್ಠ ಕನಕದಾಸರ ಭಾವಚಿತ್ರ ಮೆರವಣಿಗೆಯಲ್ಲಿ ತಾಲೂಕಿನ ಎಲ್ಲ ಕುರುಬ ಸಮಾಜದ ಮುಖಂಡರು ಹಿರಿಯರು ಹಾಗೂ ಎಲ್ಲ ಸಮಾಜದ ಮುಖಂಡರು ಯುವಕರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು ಬ್ಯೂರೋ ರಿಪೋರ್ಟ್ ಸಚಿಧಯರ್ ಸಿರಸಂಗಿ ಪ್ರತಿಧ್ವನಿ ಕನ್ನಡ ಡಿಜಿಟಲ್ ಮೀಡಿಯಾ ಕರ್ನಾಟಕ ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಡಿಜಿಟಲ್ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಇತರರಿಗೂ ಶೇರ್ ಮಾಡಿ

ಚಪ್ಪಾಳೆ ತಟ್ಟಬೇಕು ಎಲ್ಲಾ ಬಂಧುಗಳು ಜೋರಾಗಿ ಚಪ್ಪಾಳೆ ತಟ್ಟಬೇಕು ಚಪ್ಪಾಳೆ ಉಡಿಬೇಕು ನಾವೆಲ್ಲ ಚಪ್ಪಾಳೆ ಹೊಡಿಬೇಕು ಹಾಲು ಮತದ ಮಾಂಧವರಿಗೆ ಮತ್ತೊಂದು ಕಳಕಳಿ ಪ್ರಾರ್ಥನೆ ಚಂದ್ರಮಣಿ ಜನಪ್ರಿಯ ಶಾಸಕರು ಬರ್ಲಿ ಕಟ್ಟಣ ನೀಡುವುದರ ಮೂಲಕ ಈ ಉದ್ಘಾಟನಾ ಕಾರ್ಯಕ್ರಮ ಜನಪ್ರಿಯ ಶಾಸಕರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ನೆರವೇರಿಸ್ತಾ ಇದ್ದಾರೆ మీరు చెప్పాలి చట్టం ఇక్కడ బంధువులు